ಇವತ್ತು ಇದಕ್ಕೆ ಏನಾದ್ರೂ ಮಾಡೋದು ಪರ್ಮನೆಂಟ್ ಮಾಡ್ಬೇಕಲ್ಲ ಅಂತೇಳಿ ಈ ಭಾಗದ ಅಧ್ಯಕ್ಷರು, ನಮ್ಮ ವರದ ಬಿಡಳಿ ವರದಪ್ಪರು, ನಮ್ಮ ನಮ್ಮ ನಾಯಕರು, ಇವರೆಲ್ಲ ಹಣ ನಮ್ಗೆ ಏನಾದ್ರು ಮಾಡ್ಲೇಬೇಕಿಲ್ಲಿ ಅಂತ ಹೇಳಿದಾಗ ನಾನಿವತ್ತು ಸುಮಾರು ಎಂ ತರ್ಟಿ ಗ್ರೇಡ್ ನಿಮ್ಗೆ ಆ ರಸ್ತೆ ನಾನು ಗ್ಯಾರಂಟಿ ಬಾಂಡ್ ಹತ್ರ ಕೊಡ್ತೀನಿ, ಇಪ್ಪತ್ತು ವರ್ಷಗಳು ಏನು ಆಗಲ್ಲ. మీరు ఎట్లా బండినా పోతా ఏమైంది నలభై
ತಮಿಳ್ನಾಡು ತಮಿಳ್ನಾಡು ರಸ್ತೆವರೆಗೂ ಮಾಡಿಬಿಡ್ಬೇಕು. ತಮಿಳ್ನಾಡಿಗೆ ತಪ್ಪು ತಮಿಳ್ನಾಡು.
ಆಯ್ತು ಆಯ್ತು ರಾವ್ ಮಾಡೋಣ ಬಿಡು, ನೀನ್ ಕಾಸು ಕೊಡೋದು ಹಾಗೆ ಕೆಲಸ ಮಾಡೋದಕ್ಕೆ ಒಳ್ಳೆ ಹೊತ್ತಿಗೆ ಮಾಡ್ತೀನಿ ಆಯ್ತು.
ತಮಿಳ್ನಾಡು.
ಜೊತೆಗೆ ಇವತ್ತು ಇವತ್ತು ಇಲ್ಲಿದ್ದ ಇಟ್ಟು ದೋಣಿ ಮಡಗು ತನಕ ಮುಸ್ಟ್ರಳವರೆಗೂ ಕೂಡ ಏನ್ ಚಿಕ್ಕ ರಸ್ತೆ ಇದೆ, ಇದನ್ನು ಇವತ್ತು ಐದುವರೆ ಮೀಟರ್ ಅಗಲದ ರಸ್ತೆಯನ್ನು ಕೂಡ ಮಾಡೋದಕ್ಕೆ ಶಂಕುಸ್ಥಾಪನೆ ಮಾಡಿದ್ದೇವೆ. ಬಹಳ ವರ್ಷಗಳ ಕೆಲಸ. ಹಿಂದೆ ಕದಿರಕ್ಕೆ ನಾನೇ ರಸ್ತೆ ಮಾಡಿದ್ದೆ, ಕಿತ್ತೋಗಿತ್ತು. ಇವತ್ತು ಕೂಡ ಕೆಲಸ ಪ್ರಾರಂಭವಾಗಿದೆ, ಅದು ಕೂಡ ಒಂದು ಕೋಟಿ ಹಾಕಿದ್ದೇವೆ. ಯಾವ್ಯಾವ ಭಾಗದಲ್ಲಿ ಕಳವಂಚಿಯಲ್ಲಿ ಇವತ್ತು ಆ ದ್ರೌಪದಮ್ಮ ದೇವಸ್ಥಾನದ ಬಳಿ ಸಮುದಾಯ ಭವನ ಬೇಕು ಅಂತೇಳಿ ಆ ಸಮುದಾಯದ ಬಹಳ ವರ್ಷಗಳ ಬೇಡಿಕೆ. ಇವತ್ತು ಮನುವರಪ್ಪ, ಚಲಪತಿ ಅಣ್ಣ ಅವರೆಲ್ಲ ಬೇಡಿಕೆ ಮೇರೆಗೆ ಇವತ್ತು ಅಲ್ಲೂ ಕೂಡ ಒಂದು ಕೋಟಿ ರೂಪಾಯಿಯಲ್ಲಿ ಸಮುದಾಯ ಭವನ ಕಟ್ತಾ ಇದ್ದೀವಿ. ಕಾಳಂಗುಡಿ ಹತ್ರ ಇವತ್ತು ಮೂವತ್ತೈದು ಲಕ್ಷ ಬಿಡುಗಡೆ ಮಾಡಿದ್ದೇನೆ, ಮತ್ತೆ ಹದಿನೈದು ಲಕ್ಷ ಹಾಕಿದ್ದೇನೆ, ಅಲ್ಲೂ ಕೂಡ ಐವತ್ತು ಲಕ್ಷ ರೂಪಾಯಿ ಇದರಲ್ಲಿ ಇದು ಮಾಡ್ತಾ ಇದ್ದೀವಿ. ಹಿಂದೆ ಮಾಡಿರ್ತಕ್ಕಂಥ ಇಲ್ಲಿ ಏನು ತಪ್ಪರಳ್ಳಿ ಸಮುದಾಯ ಭವನ ಕಟ್ತಾ ಇದ್ದೀನಿ, ಅದನ್ನು ಪೂರ್ಣ ಮಾಡಲಿಕ್ಕೆ ಮತ್ತೆ ಅರವತ್ತು ಲಕ್ಷ ಹಾಕಿದ್ದೀನಿ. ಈ ಭಾಗದಲ್ಲಿ ಏನೆಲ್ಲ ಕೊರತೆ ಇತ್ತೋ, ಯಾವ್ಯಾವ ಗ್ರಾಮದಲ್ಲಿ ಅಭಿವೃದ್ಧಿ ಇರ್ಲಿಲ್ವೋ ಎಲ್ಲಾ ಗ್ರಾಮಗಳನ್ನು ಎಲ್ಲಾ ಮುಖಂಡರ ವಿಶ್ವಾಸ ತಗೊಂಡು ಗ್ರಾಮ ಪಂಚಾಯಿತಿಗಳ ಎಲ್ಲ ನಾಯಕರನ್ನ, ಪಂಚಾಯಿತಿ ಅಧ್ಯಕ್ಷರನ್ನ ಎಲ್ಲರೂ ವಿಶ್ವಾಸ ತಗೊಂಡು ಇವತ್ತು ಎಲ್ಲ ಕೆಲಸಗಳನ್ನು ಹಾಕಿದೆ. ಕೆಲವರಿಗೆ ಒಂದು ಎರಡು ಬಿಟ್ಟೋಗಿದ್ರೆ ఎమ్మెల్యే అంతా ఇచ్చినాడు మాకేం చేశా సార్ పత్రాలు చూసుకుందాము, రాని ఎమ్మెల్యే ఊరికే చూసుకుందాం. ಆ ಥರ ಇಲ್ಲ, ಎಲ್ಲಿ ಬಿಟ್ಟೋಗಿದ್ಯೋ ಖಂಡಿತವಾಗ್ಲೂ ಕೂಡ ಅಲ್ಲಿ ಕೂಡ ಕೆಲಸ ಮಾಡ್ತೇನೆ. ಇವತ್ತು ಬಂಗಾರಪೇಟೆಯಿಂದ ಹಿಡಿದು ಗುಡಿವಂಕ ರಸ್ತೆಯವರೆಗೂ, ಬಂಗಾರಪೇಟೆಯಿಂದ ಹಿಡಿದು ಕನಂದಳ್ಳಿ ಬಾರ್ಡರ್ವರೆಗೂ ಸುಗಮವಾಗಿ ಓಡಾಡದ ರಸ್ತೆಗಳನ್ನ ಮಾಡಿದ್ದೇವೆ. KGF ರಸ್ತೆ ಕಾಮಗಾರಿ ಮುಗೀತಾ ಇದೆ. ಇವತ್ತು ತಪ್ಪರಳ್ಳಿ ರಸ್ತೆ ಪ್ರಾರಂಭ ಆಗ್ತದೆ. ಹೀಗೆ ಏನೆಲ್ಲ ಅಭಿವೃದ್ಧಿ ಕೇಳಿದಿರೋ ಎಲ್ಲವನ್ನೂ ಮಾಡ್ತಾ ಬರ್ತಾ ಇದೆ. ನನ್ನ ಉದ್ದೇಶ ಇಷ್ಟೇ. ಇವತ್ತು ಸರ್ಕಾರ, ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ, ನಿಮಗೆಲ್ಲ ಕೂಡ ಚುನಾವಣೆಗೆ ಬಂದು ಹೇಳಿದ್ವಿ ನಾವು, ನಾವು ಕಾಂಗ್ರೆಸ್ ಸರ್ಕಾರ ಬಂದ್ರೆ.